ಕಾಂತಾರ ಸಿನಿಮಾ ದೈವದ ಎಚ್ಚರಿಕೆ ನಿಜವೂ? ಕಂಗನಾರ ತಾಶಾ ಹಾಳ್ತಾರ್ತು ಅಬಿ. ಕಾಂತಾರ ಸಿನಿಮಾ ಅಕ್ಟೋಬರ್ದ ಸಾಲು ಹಿನ್ನಡೆ ಆಗಿಕೊಂಡಿತ್ತು. ಈ ಮೊದಲೇ ಕಲಾವಿದರು ತೆರಳ್ತಾಯಿ ಬಸ್ಸ ಅಪಘಾತಕ್ಕೆ ಒಳಗಾಯಿತು. ಆ ಬಳಿಕದ ತಂಡದ ಇಬ್ಬರ್ತಾಂತೋ ಜೆಆರ್ಡಿ ಪು ಕಪಿಲ್ ಭಾರಿ ಹೋರಾಕಿಯ ಪರಮೇತ್ ಮಾಡ ಭಾಸವಂತ. ನಿಮಗೆ ಊ ಹಿನ್ನಡಿಗೆ ಖಂಡಿತಾರ್ತಿರ ಏರಲ್ಲಿ ಅತ್ಯವಶ್ಯ. ನಿಮ್ಮಕ್ಕೆ ಭಾಗ್ಯ ಇಲ್ಲ ಅಂತ ಹೇಳದೆಲ್ಲಿ ನಂಬಿಯಾಗತ್ತೆ. ಹಾಳುವನ್ನೇ ಕಾಲೂರು ಸಮೀಪ Kantara Chapter 1 ಮೊದಲ್ 7 ಅಕ್ಟೋಬರ್ 2 ಬರ್ತಿದ್ದ ಹಲಾವಿದರಿಂದ ಉಳ್ಳಿದ್ದ ಬಸ್ಸನ್ನ ಅಪಘಾತ ನಿನೆಯಾಗಿತ್ತು. ಆ ಬಳಿಕ ಉಪಾಧಿ ಆರಷ್ಟುದಿಂದ ತಂಡನ ಕ್ರಾಂತಾಧಾರಲ್ಲಿ ನಲುಕೊಂಡು ಆರ್ಟಿಸ್ಟರು ಹರದೆ ಅಂತ ಗಾಯಕ್ಕೊಂದರು. ಹೀಗಾಗಿ ಈಗ ದೈವ ಎಚ್ಚ ಆಗಿಕೊಂಡಿದೆ ಎಂದ ಮನ್ಸಲಾಗಿದೆ. ಇದೇ ರೀತಿಯ ಕೆಟ್ಟ ಘಟನೆಗಳು ಸಾಲು ಸಾಲು ಇರುವಂತರಾಗಿದೆ. ಹೊಸದಲ್ಲಿ ಹುಟ್ಟಿಯಲ್ಲಿ ಇಳಿದಲಿಲ್ಲದೆ ಎಂದ ಆಂತ ಸಾಲು ಹುಟ್ಟಿ ಶುರುವಾಗುತ್ತೇನೆ ಅನುಮಾನಾಗಿದೆ. ದೈವರ ಎಚ್ಚರಿಕೆ ನಿಜವಾಗಿದ್ದ ಎಂಬ ಪ್ರತ್ಯೇಕ ಪೂರ್ವಕ್ಕೆ ಹೇಳಿದ್ದ ಸಿನಿಮಾ ಹದಲಾಗೋದು. ಆಗ ಮೂರಿ ಅದು ತಥ್ಯಾದ್ರೂ ಕ್ರಿಯೇಟರ್ ಹುಕ್ ಶೂಟಿಂಗಕ್ಕೆ ಬಂದು ಅಗುಂಬೆಯ ಸೇತಲ್ಲಿ ಉರಿ ಅವರ ಹೃದಯಾಘಾತ ಹೊಂದಿದ್ದಿದ್ದಾರೆ. ದೈವ ಉಪತಿ ಎಚ್ಚಾರ ಮಾಡು ಹನ್ನಾಯ ಎಂಬ ಅವರು ಅಚ್ಸಾರ್ ಶೂಟಿಂಗ್ಗೆ ಬಂದು ಅತ ಸತಹಿಕೊಂಡಾಗಿದ್ದರೆ. ಮೇ ತಿಂಗು ಕಲ್ರಾಂದ ಈ ಚಿತ್ರದಲ್ಲಿ ಆರ್ಟಿಸ್ಟರು ಕಲಾವಿದರು ನಲವನ್ನು ಅಂಟರೆ. ಇದಿರು ಕಾರೆ ನಾವು ರಾಕೇಶ್ ಪೂಜಾರಿ ಎಂಬವರು ಹರಿಗಂಥದಿಂದ ಸಾಲುವನ್ನೆಗೆ ನಸ್ತಾಗಿ. ಕಾಂತಾರ ಸಿನಿಮೆಯವರು ಯಾವರಿಗೆ ಜನಪ್ರಿಯ ತಾಲೂಕರು ಅನ್ನು ಬಂದಿತರು. ಜನಪ್ರಿಯ ನಂದಗಳು, ಜನಪ್ರಿಯ ವಾಟಲು ಬಲಪಾನರು, ಯಾಕರೆ ಜನಪ್ರಿಯವಾಗ ಬಲ್ಲವರು ಎಯ್ದತ್ತಿನ ಸುಮ ಅನ್ನಗಳಿಗಾಯಗಾಗಿದ್ದಾರೆ. ಅಂತಷ್ಟ ಪ್ರಯತ್ನಕ ಘೋಷಣೆ ಮಾಡಿ Rishab Shetty ಸನಕ್ಕೆ ಹತ್ತಾಮೇಲೆ ತಲಕಟದಿಂದನೇ ಕೇಳುವಡು ಕಟಕೆ ಮತ್ತ ಮೇಲೂ ತಿಗಾಂತಿಸಿರಿ ಕನ್ಫರ್ಮೇಷನವನ್ನ ಅಂಪಿಸುವ ಕರಮಾನ ನಿಲಯಿ ನಿಜಮದಲ್ಲಿ ಕಾಣುತ್ತಿಲ್ಲ ಎಂಬ ಸೇತದಿಂದ ಎಕತಪಟಾದನೆ ಎಂದು ನಿನ್ನ ಪಾಟಿ ಅವರಿಗೆ ಕಣ್ಣಿಲ್ಲಿದ್ದಾರೆ ಇಷ್ಟಾಗಿದ್ದ. ಹೀಗ ರಿಷಬು ಪುರಿಮಕ್ಕರೆಗಳು ಹಿಂದಿ ಸಾಲಿನಿಡು.